ಹಾಯ್ ಫ್ರೆಂಡ್ಸ್, ನಮಸ್ತೆ. ಇವತ್ತಿನ yajamana serial ಅಲ್ಲಿ ಏನಾಗತ್ತೆ ಅಂತ ನೋಡೋಣ ಬನ್ನಿ. ಸೊ ಅದಕ್ಕೂ ಮುಂಚೆ ಇನ್ನೂ ಈ ಚಾನಲ್ನ ಯಾರು ಸಬ್ಸ್ಕ್ರೈಬ್ ಮಾಡದೆ ವಿಡಿಯೋ ನೋಡ್ತಾ ಇದ್ದಾರೆ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ ಅಂಡ್ ಶೇರ್ ಮಾಡಿ. ಸಂಚಿಕೆ ಮೊದಲಿಗೆ ನೋಡೋದಾದ್ರೆ ನಾಗಾರ್ಜುನ್ ತುಳಸಿಗೆ ಕಾಲ್ ಮಾಡಿರ್ತಾನೆ. ಏನ್ ತುಳಸಿ, ಈಗ ಹೇಗಿದ್ದಾಳೆ ಝಾನ್ಸಿ? ಝಾನ್ಸಿ ಇವಾಗ ಹುಷಾರಾಗಿದ್ದಾಳಾ ಅಂತ ಕೇಳ್ತಾ ಇರ್ತಾನೆ. ಆಗ ತುಳಸಿ, ಅಲ್ಲ ಅವಳೇನೋ ಆರಾಮಾಗ್ತಾ ಇದ್ದಾಳೆ ನಾಗಾರ್ಜುನ್, ಆದ್ರೆ ನಮ್ಮ ಅಪ್ಪನ ತಲೆನೇ ಕೆಟ್ಟೋಗ್ತಾ ಇದೆ, ಪದೇ ಪದೇ ರಾಘು ರಾಘು ಅಂತ ನನ್ನ ಪ್ರಾಣ ತಿಂತಾ ಇದ್ದಾರೆ, ಅದರಲ್ಲೂ ಅವರಿಬ್ಬರು ಒಂದಾಗ್ ಬಾಳ್ಲಿ ಅಂತ ಆಸೆ ಪಡ್ತಾ ಇದ್ದಾರೆ, ನನ್ಗೇನ್ ಮಾಡ್ಬೇಕು ಅಂತ ಗೊತ್ತೇ ಆಗ್ತಾ ಇಲ್ಲ ಅಂತ ಹೇಳ್ತಾ ಇರುವಾಗ, ಸಾಕ್ ಮಾಡು ತುಳಸಿ, ಇನ್ಮೇಲೆ ಆದ್ರೂ ಒಳ್ಳೆಯವಳಾಗಿ ಬದುಕು, ಇಷ್ಟ ನೀನ್ ಮಾಡಿದ್ದು ಕೆಟ್ಟತನಕ್ಕೆ ಅವರಿಬ್ರು ಎಷ್ಟೊಂದು ತೊಂದರೆಗಳ ಅನುಭವಿಸಿದ್ರು, ಇನ್ಮೇಲಾದ್ರೂ ಅವ್ರನ್ನ ಅವ್ರ ಪಾಡಿಗೆ ಅವ್ರನ್ನ ಬಿಟ್ಬಿಡು, ಅವ್ರು ಚೆನ್ನಾಗ್ ಬಾಳ್ಲಿ, ಅವ್ರ ಹಣೆ ಬರದಲ್ಲಿ ಇದೆ ಇದೆ, ಎಷ್ಟೊಂದೆಲ್ಲ ಕಷ್ಟ ಇದ್ರು ಕೊನೆಗೂ ಅವರು ಒಂದಾದ್ರು, ಅಷ್ಟ್ ಸಾಕಲ್ವಾ, ಅದ್ರ ಮೇಲೆ ಇನ್ನೇನ್ ಬೇಕು ನಿನ್ಗೆ, ಇನ್ಮೇಲಾದ್ರೂ ಒಳ್ಳೆಯವಳಾಗು ಅಂತ ನಾಗಾರ್ಜುನ್ ತುಳಸಿನ ಬೈತಾನೆ. ಈ ಕಡೆ ರಾಘು ಆಸ್ಪತ್ರೆಗೆ ಓಡಿ ಓಡಿ ಬರ್ತಾ ಇರ್ತಾನೆ. ತುಂಬಾನೇ ಖುಷಿಯಿಂದ ಓಡ್ ಬಂದು, ತಾತ ಇವಾಗ ಝಾನ್ಸಿ ಮೇಡಮ್ ಅವ್ರು ಹುಷಾರಾಗಿದ್ದಾರಲ್ಲ, ಎಚ್ಚರ ಆಗಿದೆಯಲ್ಲ ಅಂತ ಹೇಳಿದಾಗ, ಹೂನಪ್ಪ ಎಚ್ಚರ ಆಗಿದೆ ಅಂತ ಡಾಕ್ಟರ್ ಹೇಳ್ತಾ ಇದ್ದಾರೆ, ಆದ್ರೆ ಅವಳಿಗೆ ಹಾಸ್ಪಿಟ್ಲ್ ಕರ್ಕೊಂಬಂದಿದ್ದು ಎಲ್ಲ ತೋರಿಸಿದ್ದು ನೀನೇ ಅಲ್ವಾ, ನಿನ್ ಮೇಲೆ ಅವಳಿಗೆ ಹೆಚ್ಚಿಗೆ ಪ್ರೀತಿ, ಅದಕ್ಕೆ ನೀನೇ ಅವಳ ಮುಂದೆ ಹೋಗಿ ನಿಂತ್ಕೊಂಡ್ಬಿಡು, ಅವಳಿಗೆ ತುಂಬಾನೇ ಖುಷಿ ಆಗುತ್ತೆ ಅಂತ ತಾತ ಹೇಳ್ತಾ ಇರ್ತಾನೆ. ಆಗ ಡಾಕ್ಟರ್ ಬಂದು, ಬನ್ನಿ ಅವರೆಲ್ಲ ಹುಷಾರಾಗಿದ್ದಾರೆ, ಅವ್ರ ಹತ್ರ ಯಾರಾದ್ರೂ ಮಾತಾಡೋದಿದ್ರೆ ಮಾತಾಡಿ ಅಂತ ಹೇಳ್ತಾನೆ. ಈ ಕಡೆ ಎಲ್ರಿಗೂ ತುಂಬಾನೇ ಖುಷಿ ಆಗುತ್ತೆ, ಇಷ್ಟೆಲ್ಲ ಕಷ್ಟಪಟ್ರು ನಮ್ಮ ಮೇಡಮ್ ಅವರು ಹುಷಾರಾಗ್ಬಿಟ್ರಲ್ಲ ಅಂತ ರಾಯ್ ಅಂತೂ ತುಂಬಾನೇ ಖುಷಿ ಪಡ್ತಾ ಇರ್ತಾನೆ. ಆಗ ತಾತ, ಸರಿ ಆಯ್ತು ನಾವೆಲ್ಲ ಬಂದು ಮಾತಾಡ್ತೀವಿ ಅಂತ, ರಾಘು ನೀನ್ ಹೋಗಪ್ಪ ಅಂತ ರಾಘುನ ಕಳ್ಸೋಕೆ ಟ್ರೈ ಮಾಡ್ತಾನೆ. ಆಗ ತುಳಸಿ, ಹೇಯ್ ನಿಂತ್ಕೊಳ್ಳೋ ರಾಘವೇಂದ್ರ, ಎಲ್ಗೋ ಹೋಗ್ತಾ ಇದೀಯಾ, ನಿನ್ನಿಂದ ನಮ್ ಝಾನ್ಸಿ ಅನ್ಭವಿಸಿರೋ ಕಷ್ಟನೇ ಸಾಕು, ಇನ್ಮೇಲೆ ಹೊಸ್ದಾಗಿ ಅವಳಿಗೆ ತೊಂದರೆ ಕೊಡೋಕ್ ನೀನ್ ಹೋಗ್ಬೇಡ ಅಂತ ತುಳಸಿ ಜೋರಾಗಿ ಕೂಗ್ಕೋತಾ ಇರ್ತಾಳೆ. ಪಾಪ ರಾಘು ಏನ್ ಮಾಡ್ಬೇಕು ಅಂತ ಗೊತ್ತಾಗದೆ ಸುಮ್ನೆ ನಿಂತ್ಕೊಂಡಿರ್ತಾನೆ. ಆಗ ತಾತ, ಏ ತುಳಸಿ ಸುಮ್ನಿರಮ್ಮ, ನಿನಗೇನ್ ಗೊತ್ತು, ನಮ್ ಝಾನ್ಸಿ ಅವನ ಮೇಲೆ ಪ್ರಾಣನೇ ಇಟ್ಕೊಂಡಿದ್ದಾಳೆ, ಅವನ್ನ ಹೋಗೋಕ್ ಬಿಡು, ಈ ತರ ಹುಚ್ಚುಚ್ಚಕ್ಕೆಲ್ಲ ಆಡೋಕ್ ಹೋಗ್ಬೇಡ ಅಂತ ತಾತ ಬೈತಾ ಇರ್ತಾನೆ. ಆಗ ತುಳಸಿ, ಏ ಸುಮ್ನಿರಪ್ಪ, ನಿನ್ನನ್ನ ಬೈದ್ರು ಪರವಾಗಿಲ್ಲ, ಆದರೆ ನಾನು ಈ ರಾಘವೇಂದ್ರನ ಒಳಗ್ ಹೋಗೋಕೆ ಬಿಡೋದೇ ಇಲ್ಲ, ಇವನು ಒಂದ ಎರಡ ನಮ್ ಝಾನ್ಸಿ ಕೊಟ್ರೆ ಕಷ್ಟ, ಅದನ್ನೆಲ್ಲ ನೆನ್ಸ್ಕೊಂಡ್ರೆ ನನ್ನ ಹೊಟ್ಟೆಲಿ ಸಂಕಟ ಆಗತ್ತೆ, ಪಾಪ ನಮ್ ಝಾನ್ಸಿ ಇವಾಗ ಹುಷಾರಾಗಿದ್ದಾಳೆ, ಅಂತದ್ರಲ್ಲಿ ಇವನ್ನ ಒಳಗ್ ಕಳಿಸ್ಬೇಕಾ ಅಂತ ಹೇಳ್ತಾ ಇರುವಾಗ, ತಾತ ನೀವು ಸುಮ್ನೆ ಇರಿ, ನಾನ್ ಮಾತಾಡ್ತೀನಿ ಅಂತ ಹೇಳಿ, ರೀ ನೀವ್ ಯಾರೀ ನನ್ನ ತಡೆಯೋಕೆ, ಯಾರೀ ನೀವು, ನಾನು ನನ್ನ ಹೆಂಡತಿ ಹತ್ರ ಹೋಗ್ತಾ ಇದ್ದೀನಿ, ನನ್ನ ಹೆಂಡತಿನ ನೋಡ್ಕೊಳ್ಳೋದು ನನ್ನ ಧರ್ಮ, ನೀವು ಇದರಲ್ಲಿ ಮಾತಾಡೋಕೆ ನೀವೇನು ಸಂಬಂಧ ಇಲ್ಲ, ನನ್ಗೆ ಗೊತ್ತು ರೀ, ನನ್ನ ಹೆಂಡ್ತಿನ ನಾನು ಯಾವ ಥರ ಮಾತಾಡಬೇಕು, ಯಾವ ಥರ ಅವ್ರು ಟ್ರೀಟ್ ಮಾಡಬೇಕು ಅಂತ. ನಿಮ್ಮಿಂದ ನಾನು ಕಲಿಬೇಕಾಗಿಲ್ಲ, ನಾವಿಬ್ರು ಚೆನ್ನಾಗಾಗಿದ್ದೀವಿ, ಇನ್ಮೇಲೆ ನೂರು ವರ್ಷ ಕಾಲ ಚೆನ್ನಾಗಿ ಬಾಳ್ತೀವಿ. ಅದನ್ನ ಬಿಟ್ಟು ನೀವು ಈ ಥರ ಹೋಗ್ಬೇಡ ಮಾಡ್ಬೇಡ ಅಂದ್ರೆ ನಾನು ಸುಮ್ಮನೆ ಇರಲ್ಲ. ನಿಮ್ದು ಎಷ್ಟಿದೆಯೋ ಅಷ್ಟು ನೀವು ನೋಡ್ಕೊಳ್ರಿ, ನನಗೆ ಹೇಳೋಕ್ ಬರಬೇಡಿ ಅಂತ ರಾಘವೇಂದ್ರ ತುಳಸಿನ ಜೋರಾಗಿ ಬೈದ್ಬಿಡ್ತಾನೆ. ತುಳಸಿಗೆ ಏನ್ ಮಾತಾಡ್ಬೇಕು ಅಂತ ಗೊತ್ತೇ ಆಗದೆ ಸುಮ್ಮನೆ ಒಂದ್ ಮೂಲೆಯಲ್ಲಿ ನಿಂತ್ಕೊಂಡ್ಬಿಡ್ತಾಳೆ. ಈ ಕಡೆ ನಮ್ಮ ಸೈಕೋ ಕಿಲ್ಲರ್ ಅನಿತಾ ಹಾವಿನ ತರ ಬುಸ್ಕುಡ್ತಾ ಕೂತಿರ್ತಾಳೆ. ಪದೇ ಪದೇ ಆ ರಾಘವೇಂದ್ರ ಮಾಡಿರೋ ಅವಮಾನನೇ ನೆನ್ಸ್ಕೊಂಡು ಕೂತಿರ್ತಾಳೆ. ನಿನ್ನ ಅಂತ ಜೋರಾಗಿ ಕೂಕ್ಕೋತಾ ಇರ್ತಾಳೆ. ಸಡನ್ಲಿ ಅಲ್ಲಿಗೆ ಎಲ್ರು ಬರ್ತಾರೆ. ಏನಾಯ್ತಮ್ಮ ಅನಿತಾ, ಏನಾಯ್ತು ಅಂತ ಬರ್ತಾರೆ. ಅದು ಆ ರಾಘವೇಂದ್ರ ಮಾಡಿರೋ ಅವಮಾನ ನೆನಪು ಬರ್ತಾ ಇದೆ ನನಗೆ, ಅವನ್ನ ಏನ್ ಮಾಡ್ಲಿ ಅಂತ ಅನಿಸ್ತಾ ಇದೆ. ಅವನ್ನ ಮಾತ್ರ ನಾನು ಸುಮ್ಮನೆ ಬಿಡಲ್ಲ. ಆ ಝಾನ್ಸಿಗೋಸ್ಕರನ ಅಲ್ವಾ ಅವ್ನು ಇಷ್ಟೆಲ್ಲ ಮಾಡ್ತಾ ಇರೋದು, ಆ ಝಾನ್ಸಿನ ಇಲ್ಲ ಅನ್ಸ್ಬಿಡ್ತೀನಿ, ಅವಳು ಹೇಗ್ ಬದುಕ್ತಾಳೋ ಅಂತ ನಾನು ನೋಡ್ತೀನಿ. ನನಗೇನೆ ನಿನ್ ಹೆಣ್ಣೆ ಅಲ್ಲ, ನಿನ್ ಹೆಮ್ಮರಿ ಅನ್ನಲ್ಲ, ಅಂದ್ರೆ ನಾನು ಹೆಣ್ಣೆ ಅಲ್ವಾ, ಹೆಣ್ಣಿನ ತನ ನಂಗೆ ಹತ್ರ ಸ್ವಲ್ಪನೂ ಇಲ್ವಾ, ನನ್ನ ಹೆಣ್ಣಿನ ಗುಣನೇ ಇಲ್ವಾ ನನಗೆ, ನಾನೇನು ರಾಕ್ಷಸಿನ ಅಂತ ಕೇಳ್ತಾ ಇರ್ತಾಳೆ. ಆಗ ತಾರ, ಸಾಕ್ ಮಾಡಮ್ಮ, ಸಾಕ್ ಮಾಡು, ಇನ್ನಾದ್ರೂ ಮ ಒಳ್ಳೆಯವಳಾಗಿ ಬದುಕು, ಮನುಷ್ಯಳಾಗಿ ಬದುಕು, ಅದನ್ನ ಬಿಟ್ಟು ದ್ವೇಷ ದ್ವೇಷ ಅಂತ ಸಾಯಕ್ ಹೋಗ್ಬೇಡ, ಸಾಕು, ಈಗ ಮಾಡಿರೋ ಪಾಪನೇ ಸಾಕು ಅಂತ ಹೇಳ್ತಾರುವಾಗ, ಇಲ್ಲಮ್ಮ ನಾನ್ ಮಾತ್ರ ಸುಮ್ಮನೆ ಬಿಡಲ್ಲ, ನೀವೆಲ್ಲ ದೇವ್ರು ಬಂದು ಹೇಳಿದ್ರು ನಾನು ಯಾರ ಮಾತು ಕೇಳಲ್ಲ, ಆ ಝಾನ್ಸಿನ ರಾಘುನ ನಾನು ಬದುಕೋಕೆ ಬಿಡೋದೇ ಇಲ್ಲ ಅಂತ ಅಲ್ಲಿಂದ ಹೊರಟೋಗ್ತಾಳೆ. ಈ ಕಡೆ ರಾಘು ತುಂಬಾನೇ ಖುಷಿಯಿಂದ ಝಾನ್ಸಿನ ಮಾತಾಡ್ಸೋಕೆ ಒಳಗಡೆ ಬರ್ತಾನೆ. ಪಾಪ ಝಾನ್ಸಿ ತುಂಬಾನೇ ನೋವಿಂದ ಮಲಗಿರ್ತಾಳೆ. ಎಲ್ರು ಖುಷಿಯಿಂದ ಝಾನ್ಸಿನೇ ನೋಡ್ತಾ ರಾಘು ಮೇಡಮ್ ಮೇಡಮ್ ಅಂತ ಕೂಗ್ತಾನೆ. ಆದ್ರೆ ಆ ಕಡೆಯಿಂದ ಯಾವುದೇ ಪ್ರತಿಕ್ರಿಯೆ ಬರೋದಿಲ್ಲ. ಅದೇ ಇನ್ನೊಂದ್ಸಾರಿ ಮೇಡಮ್ ಮೇಡಮ್ ಇಲ್ಲಿ ನೋಡಿ ಮೇಡಮ್, ನಾನು ರಾಘು ಬಂದಿದ್ದೀನಿ ಅಂತ ಹೇಳ್ತಾನೆ. ಆಗ ಝಾನ್ಸಿ ನಿಧಾನವಾಗಿ ತಾನು ಹಾಕೊಂಡಿರೋ ಮಾಸ್ಕ್ನ ತೆಗೆದು ನೋಡ್ತಾಳೆ. ನೋಡಿ ಮೇಡಮ್, ನಾನು ನಿಮ್ ರಾಘು ಬಂದಿದ್ದೀನಿ, ನಿಮ್ ಗಂಡ ಬಂದಿದ್ದೀನಿ, ನೀವೇನು ತಲೆಗೆಡ್ಸ್ಕೊಳಕ್ ಹೋಗ್ಬೇಡಿ, ಇನ್ಮೇಲೆ ನಾವಿಬ್ರು ಚೆನ್ನಾಗಿ ಬಾಳ್ ಬದುಕೋಣ, ಇನ್ಮೇಲೆ ನಿಮ್ಮನ್ನ ದೇವತೆ ದೇವತೆ ತರ ನಾನು ನೋಡ್ಕೋತೀನಿ, ನೀವ್ ಯಾರ ಬಗ್ಗೆನೂ ಚಿಂತೆನೆ ಮಾಡಕ್ ಹೋಗ್ಬೇಡಿ, ತಲೆನೂ ಕೆಡ್ಸ್ಕೋಬೇಡಿ, ಇನ್ಮೇಲೆ ನಮ್ಮಿಬ್ಬರು ಯಾರು ದೂರ ಮಾಡಕ್ ಆಗಲ್ಲ ಮೇಡಮ್ ಅಂತ ರಾಘು ಪದೇ ಪದೇ ಮಾತಾಡ್ತಾ ಇರ್ತಾನೆ. ಆದ್ರೆ ಝಾನ್ಸಿ ಮಾತ್ರ ರಾಘು ಮುಖಾನೇ ನೋಡ್ತಾ ಇರ್ತಾಳೆ. ರಾಘು ಪದೇ ಪದೇ ನಿನ್ನ ಹಾಗ್ ನೋಡ್ಕೋತೀನಿ ಹೀಗ್ ನೋಡ್ಕೋತೀನಿ ಅಂತ ಹೇಳ್ತಾನೆ ಇರ್ತಾನೆ. ಝಾನ್ಸಿ ನೋಡ್ತಾ ನೋಡ್ತಾ, ತಾತ ಯಾರಿವನು, ಏನ್ ಅವಾಗಿಂದ ನನಗೆ ಇರಿಟೇಟ್ ಮಾಡ್ತಾ ಇದ್ದಾನೆ ಅಂತ who are you ಅಂತ ರಾಘುನ ಕೇಳೇ ಬಿಡ್ತಾಳೆ. ರಾಘುಗೆ ಶಾಕ್ ಆಗ್ಬಿಡುತ್ತೆ, ಅವನೇನು ಮಾತಾಡ್ಬೇಕು ಅಂತಾನೆ ಗೊತ್ತಾಗಲ್ಲ. ಪಾಪ ತಾತನಿಗಂತೂ ತುಂಬಾನೇ ಟೆನ್ಷನ್ ಆಗ್ಬಿಡುತ್ತೆ. ಏನ್ ಇವಳು ರಾಘುನೇ who are you ಅಂತ ಕೇಳ್ತಾ ಇದ್ದಾರಲ್ಲ, ಅದು ಝಾನ್ಸಿ ಝಾನ್ಸಿ ಅಂತ ಹೇಳ್ತಾ ಇರುವಾಗ, ಏನ್ ತಾತ ಯಾರಿವನು ಅವಾಗಿಂದ ನನಗೆ ಇಷ್ಟೊಂದು ಮಾತಾಡ್ತಾ ಇದ್ದಾನೆ, ಅಲ್ಲ ಇವನು ನನ್ಗೆ ಆಕ್ಸಿಡೆಂಟ್ ಮಾಡಿದವನ ಇಲ್ಲ ನನ್ನ ಪ್ರಾಣ ಉಳಿಸ್ತವನ? ಆಕ್ಸಿಡೆಂಟ್ ಮಾಡಿದವನಾದ್ರೆ ಲೀಗಲ್ ಆಗಿ ಆಕ್ಷನ್ ತಗೊಳ್ಳಿ, ಪ್ರಾಣ ಉಳಿಸ್ತವನಾದ್ರೆ ಇವ್ನಿಗೆ ಏನಾದ್ರೂ ದುಡ್ಡು ಕೊಟ್ಟು ಆಚೆ ಕಳ್ಸಿ, ಅದನ್ನ ಬಿಟ್ಟು ಇವನು ನನ್ ಮುಂದೆ ತಂದು ಯಾಕೆ ನಿಂದಿರ್ಸಿದೆ ತಾತ ಈ ಗಂಡ ಜಾತಿ ಕಂಡ್ರೆ ನನಗಾಗಲ್ಲ ಅಂತ ನಿಮ್ಗೆ ಗೊತ್ತಿಲ್ವಾ, ಮೊದ್ಲು ಇವನ್ನ ಆಚೆ ಕಳಿಸಿ ಅಂತ ಝಾನ್ಸಿ ಜೋರಾಗಿ ಬೈಯೋಕೆ ಶುರು ಮಾಡ್ತಾಳೆ. ಪಾಪ ರಾಘುಗೆ ಏನ್ ಮಾತಾಡ್ಬೇಕು ಅಂತ ಗೊತ್ತೇ ಆಗೋದಿಲ್ಲ, ದಿಕ್ಕೇ ತೋಜದಂತೆ ಸುಮ್ನೆ ನಿಂತ್ಕೊಂಡ್ಬಿಡ್ತಾನೆ. ಈ ಕಡೆ ರಾಘು ಮನೆಯಲ್ಲಿ ಎಲ್ಲರೂ ತುಂಬಾನೇ ಖುಷಿಯಿಂದ ಇರ್ತಾರೆ. ಕೊನೆಗೂ ನಮ್ ಝಾನ್ಸಿ ಆರಾಮಾಗ್ಬಿಟ್ಲು, ಅವಳಿಗೆ ಎಚ್ಚರ ಆಗ್ಬಿಡ್ತಂತೆ. ಒಳ್ಳೆ ವಿಷಯ ಅಲ್ವಾ? ಸರಿ ಹಾಗಿದ್ರೆ ರಾಘು ಅವಳನ್ನ ಮನೆಗೆ ಕರ್ಕೊಂಬರ್ಬೋದು, ಮನೆನೆಲ್ಲ ಕ್ಲೀನ್ ಮಾಡ್ಬಿಡಿ ಅಂತ ಹೇಳ್ತಾ ಇರುವಾಗ, ಹೌದು ದೊಡ್ಡಪ್ಪ, ನಾನು ಅಣ್ಣನ ರೂಮ್ನಲ್ಲಿ ಎಲ್ಲಾ ಲಗೇಜ್ನು ಇಟ್ಬಿಟ್ಟಿದ್ದೆ, ಹೋಗಿ ತಗೊಂಬಂದು ಕ್ಲೀನ್ ಮಾಡ್ತೀನಿ ಅಂತ ಹೇಳ್ತಾ ಇರುವಾಗ, ಓ ಝಾನ್ಸಿ ಬಂದ್ರೆ ಅವಳನ್ನ ಆರತಿ ಮಾಡಿ ಒಳಗ್ ಕರ್ಕೊಳ್ಳಿ, ಕೊನೆಗೂ ದೇವ್ರು ಕಣ್ಬಿಟ್ಬಿಟ್ಟ, ಅವ್ರಿಗೆ ಯಾವ ಕಷ್ಟನೂ ಇನ್ಮೇಲೆ ಬರಬಾರ್ದಪ್ಪ ಅಂತ ಅಜ್ಜಿ ಬಿಡ್ಕೋತಾ ಇರ್ತಾಳೆ. ಈ ಕಡೆ ಮಂಜುಳಾ, ಅಯ್ಯೋ ಎಲ್ರು ನೋಡಿದ್ರೆ ಅಷ್ಟೊಂದು ಖುಷಿಯಾಗಿದ್ದಾರೆ, ನಾನು ಯಾವ ತರ ಖುಷಿಯಾಗಿರ್ಬೇಕು ದುಃಖ ಪಡ್ಬೇಕು ಗೊತ್ತೇ ಆಗ್ತಾ ಇಲ್ಲಲ್ಲಪ್ಪ, ಇವ್ರ ಮುಂದೆ ನಾನು ಯಾವ ತರ ನಡ್ಕೋಬೇಕು ಅಂತಾನೆ ಗೊತ್ತಾಗ್ತಾ ಇಲ್ಲ ಅಂತ ಮನಸ್ಸಲ್ಲೇ ಅನ್ಕೊಂಡು ನಿಂತ್ಕೊಂಡಿರ್ತಾಳೆ. ಆಗ ಅಜ್ಜಿ, ಏನೇ ಏನೇ ಮಂಜುಳಾ, ಅದ್ಯಾಕೆ ಆ ತರ ಮುಖ ಇಟ್ಟಿದ್ಯಾ ಅಂತ ಕೇಳಿದಾಗ, ಅದು ಅತ್ತೆ ಖುಷಿಲಿ ನನ್ಗೆ ಏನ್ ಮಾತಾಡ್ಬೇಕು ಅಂತ ಗೊತ್ತೇ ಆಗ್ತಾ ಇಲ್ಲ, ಅದಕ್ಕೆ ಸುಮ್ನೆ ಇದ್ದೀನಿ ಅಂತ ಹೇಳಿದಾಗ ದೊಡ್ಡಪ್ಪ ಹೇಳ್ತಾನೆ, ಮಂಜುಳಾ ನೀನೇನಕ್ಕೂ ತಲೆ ಕೆಡಿಸ್ಕೊಬೇಡಮ್ಮ, ಎಲ್ಲ ಒಳ್ಳೇದಾಗತ್ತೆ, ನೀನು ಮಾತಾಡಿಲ್ಲ ಅಂದ್ರೂ ನಿನ್ ಮನ್ಸಿನ ಮಾತು ನನಗೆ ಅರ್ಥ ಆಗತ್ತೆ, ಇರು ಇರು ಖುಷಿಯಾಗಿರು ಅಂತ ಹೇಳಿದಾಗ ಏನೂ ಮಾತಾಡದೆ ಸುಮ್ಮನೆ ಆಗ್ತಾಳೆ ಮಂಜುಳಾ. ಈ ಕಡೆ ಆಸ್ಪತ್ರೆಯಲ್ಲಿ ಪಾಪ ರಾಘುಗೆ ಬೈತಾನೆ ಇರ್ತಾಳೆ ಝಾನ್ಸಿ, ಇವನ್ಯಾರು ಹಾಗೆ ಹೀಗೆ ಅಂತ ಬೈಯೋದನ್ನ ಪಾಪ ನೋಡ್ಕೊಂಡು ಹತ್ಕೊಂಡು ನಿಂತ್ಕೊಂಡ್ಬಿಡ್ತಾನೆ ರಾಘು. ಆಗ ಝಾನ್ಸಿ ತುಳಸಿನ ನೋಡಿ, ಏಯ್ ನೀನ್ ಯಾಕೆ ಬಂದಿದ್ಯಾ ಇಲ್ಲಿ, ನಿನಗೆ ಯಾರೆಲ್ಲ ಬರೋಕ್ ಬಿಟ್ಟಿದ್ದು? ಅಲ್ಲ ನನ್ಗೆ ಆಕ್ಸಿಡೆಂಟ್ ಆಗಿರೋ ನೆಪನ ಇಟ್ಕೊಂಡು ಇಲ್ಲಿವರೆಗೂ ಬಂದಿದ್ಯಾ, ಮೊದ್ಲು ಇಲ್ಲಿಂದ ಹೊರಗಡೆ ಹೋಗು. ತಾತ ಇವ್ರನ್ನ ಯಾಕೆ ಇಲ್ಲಿ ಬಿಟ್ಕೊಂಡಿದ್ಯಾ, ಮೊದ್ಲು ಇಲ್ಲಿಂದ ಕಳಿಸು, ಯಾರ್ಯಾರನ್ನ ಕರ್ಕೊಂಬಂದು ಇಲ್ಲಿ ನನ್ನ ಮುಂದೆ ನಿಂದ್ರಿಸ್ಬೇಡ ಅಂತ ತಾತನ ಮೇಲೆ ರೇಗೋಕೆ ಶುರು ಮಾಡ್ತಾಳೆ. ಒಳಗಡೆ ಗಲಾಟೆ ಆಗ್ತಾ ಇರೋದನ್ನ ನೋಡಿ ಡಾಕ್ಟರ್ ಒಳಗ್ ಬಂದು, ಹೇ ಏನ್ರಿ ಮಾಡ್ತಾ ಇದ್ದೀರಾ ನೀವು, ಅವ್ರಿಗಿನ್ನೂ ಪೂರ್ತಿ ಹುಷಾರಾಗಿಲ್ಲ, ಸ್ವಲ್ಪ ಗಲಾಟೆನ ಕಡಿಮೆ ಮಾಡಿ ಅಂತ ಕೇಳಿದಾಗ, ಅದು ಸರ್ ನಾವು ಗಲಾಟೆ ಮಾಡ್ತಾ ಇಲ್ಲ, ನಮ್ಮ ಮೊಮ್ಮಗಳು ಏನೇನೋ ಮಾತಾಡ್ತಾ ಇದ್ದಾಳೆ, ಸ್ವಲ್ಪ ನೋಡಿ ಸಾರ್ ಅಂತ ಸಂಪತ್ ಕುಮಾರ್ ಹೇಳ್ತಾನೆ. ಓ ಅದಾ, ನಾನು ನೋಡ್ತೀನಿ, ನೀವೆಲ್ಲ ಹೊರಗಡೆ ಇರಿ ಅಂತ ಹೊರಗಡೆ ಕಳಿಸ್ತಾನೆ. ಈ ಕಡೆ ಝಾನ್ಸಿನ ಬಂದು, ನೀನ್ ಯಾರು, ನಿನ್ ಹೆಸರೇನು ಅಂತ ಎಲ್ಲ ಕೇಳೋಕೆ ಶುರು ಮಾಡ್ತಾರೆ ಡಾಕ್ಟರು. ಈ ಕಡೆ ಹೊರಗಡೆ ರಾಘುಗೆ ತುಂಬಾನೇ ಟೆನ್ಷನ್ ಆಗಿರುತ್ತೆ. ಡಾಕ್ಟರ್ ಎಲ್ಲ ಚೆಕ್ ಮಾಡಿ ಹೊರಗಡೆ ಬರ್ತಾರೆ. ಆಗ ರಾಘು, ಸಾರ್ ಏನಾಯ್ತು ಸಾರ್, ನಮ್ ಝಾನ್ಸಿ ಮೇಡಮ್ ಅವರು ನನ್ನ ಯಾರು ಅಂತ ಕೇಳ್ಬಿಟ್ರು, ಅವರೆಲ್ಲ ಮರ್ತೋಗಿದ್ದಾರಾ, ಏನಾಯ್ತು ಸಾರ್ ಹೇಳಿ ಅಂತ ಹೇಳಿದಾಗ, ಅದು ಅವ್ರಿಗೆ ಎಲ್ಲ ವಿಷಯನೂ ನೆನಪಿದೆ, ಆದ್ರೆ ಕೆಲವೊಂದು ಟೈಮಲ್ಲಿ ನಡೆದಿರೋ ಘಟನೆಗಳು ಅವ್ರಿಗೆ ಮರ್ತೋಗಿದೆ. ಅವ್ರ ಮೆಮೊರಿಯಲ್ಲಿ ಲಾಸ್ಟ್ ಡೇ ಇರೋದು ಅವ್ರ ತಾಯಿ ತಿಥಿ ಮಾಡಿದ್ದೆ ಅವ್ರ ಲಾಸ್ಟ್ ಡೇ, ಅದಾದ್ಮೇಲೆ ಏನಾಯ್ತು ಅಂತ ಅವ್ರಿಗೆ ನೆನಪೇ ಇಲ್ಲ ಅಂತ ಹೇಳಿದಾಗ ಎಲ್ರಿಗೂ ಶಾಕ್ ಆಗತ್ತೆ. ಆಗ ಸಂಪತ್ ಕುಮಾರ್, ಅಯ್ಯೋ ಅಯ್ಯೋ ದೇವ್ರೇ, ಇದೇನಾಯ್ತಿದು, ಏಳು ತಿಂಗಳಾಯ್ತು ನನ್ನ ಸೊಸೆದು ನಾನು ತಿಥಿ ಮಾಡಿ, ಅದಾದ್ಮೇಲೆ ಅವಳ ಜೀವನದಲ್ಲಿ ತುಂಬಾನೇ ಬದಲಾವಣೆ ಆಗಿದೆ, ಒಳ್ಳೆ ಒಳ್ಳೆ ವಿಷಯಗಳು ನಡೆದಿವೆ, ಆದ್ರೆ ಇವಾಗೆಲ್ಲ ಮರ್ತೋದ್ರೆ ಹೇಗ್ ಗತಿ, ಸರ್ ಏನ್ ಸರ್ ಇದಕ್ಕೆ ಮಾಡೋದು, ಅವ್ರಿಗೆ ವಾಪಸ್ ಎಲ್ಲ ನೆನಪಿನ ಶಕ್ತಿ ಬರಲ್ವಾ ಅಂತ ಕೇಳಿದಾಗ, ಬರ್ಬೋದು, ಆದ್ರೆ ನಾವು ಇದೇ ಟೈಮಿಗೆ ಬರುತ್ತೆ ಹೀಗೆ ಬರುತ್ತೆ ಅಂತ ಹೇಳಕ್ಕಾಗಲ್ಲ, ಸ್ವಲ್ಪ ಕಾದು ನೋಡ್ಬೇಕು, ಇನ್ನೂ ಟ್ರೀಟ್ಮೆಂಟ್ ಇದೆಯಲ್ಲ, ಯೋಚನೆ ಮಾಡಕ್ ಹೋಗ್ಬೇಡಿ ಅಂತ ಹೇಳಿದಾಗ ಎಲ್ರಿಗೂ ಶಾಕ್ ಆಗತ್ತೆ. ಅಯ್ಯೋ ಇದೇನಾಯ್ತಪ್ಪ, ಎಲ್ಲ ಒಳ್ಳೇದಾಯ್ತು ಅನ್ನೋ ಅಷ್ಟ್ರಲ್ಲಿ ಮತ್ತೆ ಕೆಟ್ಟದ್ದೇ ಆಯ್ತಲ್ಲ, ದೇವ್ರು ನಮ್ಗೆ ಯಾಕೆ ಈ ತರ ಮಾಡ್ತಾನೆ ಅಂತ ಎಲ್ರು ಯೋಚನೆ ಮಾಡೋಕೆ ಶುರು ಮಾಡ್ತಾರೆ. ಈಗ ತಾತನ್ಗೆ ತುಂಬಾನೇ ಬೇಜಾರಾಗಿರುತ್ತೆ, ಏನ್ ಮಾಡ್ಬೇಕು ಏನ್ ಮಾತಾಡ್ಬೇಕು ಅಂತಾನೆ ಗೊತ್ತಾಗದೆ ಹಾಗೆ ನಿಂತ್ಕೊಂಡ್ಬಿಟ್ಟಿರ್ತಾನೆ. ಪಾಪ ನಮ್ ರಾಘು ಅಂತರು ಅಳ್ತಾನೆ ಇರ್ತಾನೆ. ಸೊ ಇಲ್ಲಿಗೆ ಈ ಸಂಚಿಕೆ ಎಂಡ್ ಆಗುತ್ತೆ. ಈ ಸಂಚಿಕೆ ನಿಮ್ಗೆ ಇಷ್ಟ ಆದ್ರೆ ಖಂಡಿತ ಲೈಕ್ ಮಾಡಿ, ಶೇರ್ ಮಾಡಿ ಅಂಡ್ ಸಬ್ಸ್ಕ್ರೈಬ್ ಮಾಡಿ. ಸೊ ಇಲ್ಲಿವರೆಗೂ ಕಂಟಿನ್ಯೂ ಆಗಿ ವಿಡಿಯೋ ನೋಡೋದಕ್ಕೆ ನಿಮ್ಗೆಲ್ಲರಿಗೂ thanks. So next ವಿಡಿಯೋದಾಗ ಸಿಗೋಣ. ಸೊ ಅಲ್ಲಿವರೆಗೂ tata, bye bye, take care.